ಇನ್ನು ನಟ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬ ಇವತ್ತು. Appu ಬದುಕಿರ್ತಿದ್ರೆ ಗ್ರ್ಯಾಂಡ್ ಆಗಿ 50th ಬರ್ತ್ಡೇಯನ್ನು ಸೆಲೆಬ್ರೇಟ್ ಮಾಡ್ತಾಯಿದ್ರು. ಆದರೆ ದುರದೃಷ್ಟ, ಅವರು ಇಲ್ಲ ಈಗ. ಸೊ ಅವರ ಅನುಪಸ್ಥಿತಿಯಲ್ಲೇ ಇವತ್ತು ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳೆಲ್ಲರೂ ಆಚರಿಸ್ತಾ ಇದ್ದಾರೆ. ಅವರ ಸಂಬಂಧಿಕರು, ಅವರ ಕುಟುಂಬದವರೆಲ್ಲರೂ ಕೂಡ ಆಚರಿಸ್ತಾ ಇದ್ದಾರೆ. ಅಶ್ವಿನಿ ಅವರು ಬಂದಿದ್ದಾರೆ. Appu Fans ಅವರು ಎಲ್ಲರೂ ಸೇರಿ ಜೈಕಾರ ಕೂಗಿದ್ರು Appu ಅವರ ಬಗ್ಗೆ. ನಟ ಪುನೀತ್ ಸಮಾಧಿಗೆ ಪೂಜೆ ಸಲ್ಲಿಸಿದ್ದಾರೆ ಅವರ ಕುಟುಂಬಸ್ಥರು. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಜೊತೆಗೆ ಇಬ್ಬರು ಮಕ್ಕಳು ಎಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಆಗಮಿಸಿ Appu ಸಮಾಧಿಗೆ ವಿಶೇಷ ಪೂಜೆಯನ್ನು ಅಲ್ಲಿ ಸಲ್ಲಿಸಿರುವಂಥ ದೃಶ್ಯಗಳು ನೋಡ್ತಾ ಇದ್ದಾರೆ. Puneethraj kumar ಅವರ ಸಮಾಧಿಗೆ ಕುಟುಂಬ ಸಮೇತರಾಗಿ ಆಗಮಿಸಿದಂಥ Appu ಕುಟುಂಬಸ್ಥರೆಲ್ಲರೂ ಕೂಡ ಪೂಜೆಯನ್ನು ಸಲ್ಲಿಸಿದರೆ. ಮಂಗಳಾರತಿಯನ್ನು ಬೆಳಗಿದಂತಹ ಅಶ್ವಿನಿ ಪುನೀತ್ ರಾಜ್ಕುಮಾರ್ ನೋಡ್ತಾ ಇದ್ವಿ. ರಾಘಣ್ಣ ದಂಪತಿ ಸಮೇತರಾಗಿ ಅಲ್ಲಿಗೆ ಆಗಮಿಸಿದ್ರು. ಹೀಗೆ ಪುನೀತ್ ರಾಜ್ಕುಮಾರ್ ಅವರ ಸಂಬಂಧಿಕರೆಲ್ಲರೂ ಕೂಡ ಇವತ್ತು ಸಮಾಧಿಗೆ ಬಂದು ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾ ಇದ್ದಾರೆ. ಸ್ಥಳದಲ್ಲಿ ನಾವು ಪ್ರತಿನಿಧಿ ಜಗಿನ್ ಇದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಕೊಡೋಣ. ಜಗಿನ್, ಬಹುಶಃ ಬೆಳಿಗ್ಗೆಯಿಂದಲೇ ಅಪಾರ ಸಂಖ್ಯೆಯಲ್ಲಿ Appu ಅಭಿಮಾನಿಗಳೇ ಅಲ್ಲಿಗೆ ಬರ್ತಾ ಇದ್ದಾರೆ. ಈಗಷ್ಟೇ ಅವರ ಕುಟುಂಬ ಸದಸ್ಯರು ಕೂಡ ಬಂದು ಹೋದ್ರು. ಹೇಗಿದೆ ಈಗ ಸದ್ಯಕ್ಕೆ ಅಲ್ಲಿ ಒಂದು ಸಂಭ್ರಮ ಜಗಿನ್? ಯಾಕಂದ್ರೆ ಬಹುಶಃ Appu ಅವರು ಬದುಕಿರ್ತಿದ್ರೆ ಇವತ್ತನೇ ಹುಟ್ಟುಹಬ್ಬ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಖಂಡಿತವಾಗ್ಲೂ ಆಗ್ತಾ ಇತ್ತು. ಬಟ್ ದುರದೃಷ್ಟ ಅವರಿಲ್ಲ. ಬಟ್ ಅವರ ಅನುಪಸ್ಥಿತಿಯಲ್ಲಿ ಅವರ ಅಭಿಮಾನಿಗಳು ಒಂದು ರೀತಿ ಅಭಿಮಾನಿಗಳ ಉತ್ಸವ ಅನ್ನೋ ರೀತಿಯಲ್ಲಿ ಅಲ್ಲಿ ಆಚರಿಸ್ತಾ ಇದ್ದಾರೆ ಅಂತ ಅನ್ಸುತ್ತೆ ಜಗಿನ್.
ಖಂಡಿತ ರೆಹಮಾನ್ ಅವರ ಅನುಪಸ್ಥಿತಿಯಲ್ಲಿ Appu ಅವರ 50ನೇ ವರ್ಷದ ಹುಟ್ಟುಹಬ್ಬ ಆಗ್ತಾ ಇರ್ತಕ್ಕಂಥದ್ದು. ದೊಡ್ಡ ಮನೆಯ ರಾಜ್ಕುಮಾರ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಇವತ್ತು 50ನೇ ವರ್ಷದ Birthday ಸಂಭ್ರಮ. ಯಥಾ ಪ್ರಕಾರ ಅವರು ಇದ್ದಾಗ ಹೇಗೆ ಅದನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ರು, ಬಟ್ ಅವ್ರು ಇಲ್ದಿದ್ರು ಕೂಡ ಅವರ ಸಿನಿಮಾಗಳನ್ನ, ಅವರ ಕಲೆಯನ್ನ ಆರಾಧಿಸ್ತಲೇ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಬರ್ತಾ ಇರುವಂತದ್ದು. ಸಹಜವಾಗಿ ಏನಂದ್ರೆ ಪ್ರತಿ ವರ್ಷ ಕೂಡ ಅವರಿದ್ದಾಗ್ಲೂ ಕೂಡ ರಾತ್ರಿಯಿಂದಲೇ ಅಭಿಮಾನಿಗಳ ಸಂಭ್ರಮ ಮುಗಿಲ್ ಮುಟ್ಟಿರ್ತಕ್ಕಂಥದ್ದನ್ನ ನೋಡಿರ್ತೀವಿ. ಅದೇ ರೀತಿ ಈ ಬಾರಿ ಕೂಡ Kanteerava studio ದ ಸಮಾಧಿ ಬಳಿ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳು ಇಲ್ಲಿರುವಂತದ್ದು ನೋಡ್ತಾ ಇರ್ತೀವಿ. Appu ಅವರ ಕ್ರೇಜ್ ಯಾವತ್ತಿಗೂ ಕೂಡ ಕಡಿಮೆ ಆಗಿಲ್ಲ ಅನ್ನುವಂಥ ರೀತಿಯಲ್ಲಿ ಇಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಅದು ಯಾವಾಗಲೂ ಕೂಡ ನಿರಂತರವಾಗಿ ಸಾಗ್ತಾ ಇರುತ್ತೆ. ಸೊ ಅವರ ಅಭಿಮಾನಿಸುವಂತಹ ಕೆಲಸ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬಂದಿರತಕ್ಕಂಥ ಅಭಿಮಾನಿಗಳಿಲ್ಲಿರುವಂಥದ್ದು. ಸೊ ಇನ್ನ ಯಥಾ ಪ್ರಕಾರ ಕುಟುಂಬಸ್ಥರು ಬೆಳಗ್ಗೆ ಆಗಮಿಸಿ ಇಲ್ಲಿ ಸಮಾಧಿ ಬಳಿ Appu ಅವರಿಗೆ ಇಷ್ಟವಾಗಿರ್ತಕ್ಕಂತಹ ತಿಂಡಿ ತಿನಿಸುಗಳನ್ನ ತಂದು ಪೂಜೆ ಸಲ್ಲಿಸುವಂತಹ ಕೆಲಸವನ್ನು ಕೂಡ ಮಾಡಿರುವಂತದ್ದು. ಸೊ ರಾಘಣ್ಣ ಕುಟುಂಬ ಹಾಗೆ ಅಶ್ವಿನಿ ಅವರ ಕುಟುಂಬ ಕೂಡ ಆಗಮಿಸಿದ್ದು, ಮತ್ತೆ ಪುನೀತ್ ರಾಜ್ಕುಮಾರ್ ಅವರ ಮಕ್ಕಳು ಕೂಡ ಆಗಮಿಸಿ ಅಪ್ಪನಿಗೆ ಪೂಜೆ ಸಲ್ಲಿಸಿರ್ತಕ್ಕಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಒಟ್ಟಾರೆಯಾಗಿ ಏನಂತಂದ್ರೆ Appu ಅವರು ಯಾವತ್ತಿಗೂ ಕೂಡ ಅಜರಾಮರ ಅನ್ನುವಂಥದ್ದು. ಅವರ ಸಿನಿಮಾ ಕೂಡ ರಿಲೀಸ್ ಆಗಿ ಯಶಸ್ವಿ ಪ್ರದರ್ಶನ ಕಾಣ್ತಾ ಇರ್ತಕ್ಕಂಥದ್ರ ಬೆನ್ನಲ್ಲೇ ವಿಶೇಷವಾಗಿ Kanteerava studio ದಲ್ಲಿ ಬೇರೆ ಬೇರೆ ಭಾಗಗಳಿಂದ ಬಂದಿರತಕ್ಕಂಥ ಅಭಿಮಾನಿಗಳು ಸಂಭ್ರಮಿಸ್ತಾ ಇರ್ತಕ್ಕಂಥದ್ದು, ಮತ್ತೆ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಕೂಡ ಅಭಿಮಾನಿಗಳು ಮಾಡ್ತಾ ಇರ್ತಕ್ಕಂಥದ್ದು. ಅನ್ನದಾನ ಶಿಬಿರ ಆಗಿರ್ಬೋದು, ರಕ್ತದಾನ ಶಿಬಿರ ಆಗಿರ್ಬೋದು. ಒಟ್ಟಾರೆಯಾಗಿ Appu ಅವರ ನೆನಪಿನಲ್ಲಿ ಅಭಿಮಾನಿಗಳು ಮಿಂದಿದ್ದಾರೆ ಅಂತಾನೆ ಹೇಳ್ಬೋದು. Rehman.
Yes, thank you Jagan. So ಹೀಗೆ ಅಪಾರ ಸಂಖ್ಯೆಯಲ್ಲಿ ಅಲ್ಲಿ ಅಭಿಮಾನಿಗಳು ಆಗಮಿಸಿದ್ದಾರೆ. ನೋಡಿ, ಅಲ್ಲಿ ಕೆಲವೊಂದಷ್ಟು ಜನ Appu ಭಾವಚಿತ್ರ ಇರುವಂಥ ಟೀ ಶರ್ಟ್ಗಳನ್ನು ಹಾಕೊಂಡು ಬಂದಿದ್ದಾರೆ. ಒಂದಷ್ಟು ಜನ ವಿಶೇಷವಾದಂಥ ಉಡುಗೊರೆ ತಗೊಂಡು ಬಂದಿದ್ದಾರೆ. ಸೊ ಬರೀ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ನಾಡಿನ ಹಲವೆಡೆ Appu ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಗ್ತಾ ಇದೆ. ನೋಡಿ, ಮೈಸೂರಿನ ಅರಮನೆ ಕೋಟೆ ಆಂಜನೇಯ ದೇಗುಲದ ಬಳಿಯೂ ಕೂಡ ಅಭಿಮಾನಿಗಳು Appu ರಂಗೋಲಿಯನ್ನು ಬಿಡಿಸಿದ್ದಾರೆ. ಇದರ ಜೊತೆ ಅರಮನೆ ಬಳಿ 5 ಜನ ಕಲಾವಿದರು ಸೇರಿ ನಿರಂತರ 7 ಗಂಟೆ ಶ್ರಮ ವಹಿಸಿ ಪುನೀತ್ ಚಿತ್ರವನ್ನು ಬಿಡಿಸಿದ್ದಾರೆ. 135 ಅಡಿ ಉದ್ದ, 60 ಅಡಿ ಅಗಲವಿರುವಂತಹ ಸುಮಾರು 8100 ಚದರ ಅಡಿಗಳ ಬೃಹತ್ ಚಿತ್ರ ಇದು. ಡ್ರೋನ್ ಕ್ಯಾಮ್ರಾದಲ್ಲಿ Appu ಭಾವಚಿತ್ರ ಅದ್ಭುತವಾಗಿ ಕಾಣಿಸಿದೆ. ಅತ್ತ ಬಾಗಲಕೋಟೆ ಮುಧೋಳದ ರನ್ನಬೆಳಗಲಿ ಪ್ರೌಢಶಾಲೆಯಲ್ಲೂ ಕೂಡ ಇದೇ ಥರದ ಒಂದು ಸಂಭ್ರಮ ಮಾಡಿದ್ದಾರೆ. ಮೈಸೂರಿನ ಈ ಒಂದು ರಂಗೋಲಿ ಬಗ್ಗೆ ನಮ್ಮ ಪ್ರತಿನಿಧಿ ರಾಮ್ ಅಲ್ಲಿಂದ ಪ್ರತ್ಯಕ್ಷ ವರದಿ ನೀಡಿದ್ದಾರೆ. ಬನ್ನಿ ನೋಡೋಣ.
ನಾವೀಗ ಮೈಸೂರಿನ ಅರಮನೆಯ ಕೋಟೆ ಆಂಜನೇಯ ದೇಗುಲದ ಬಳಿ ಇದ್ದೇವೆ. ಇಲ್ಲಿ ನೋಡ್ತಾ ಇರ್ಬೋದು, ಕಲಾವಿದರ ಕೈಚಳಕದಲ್ಲಿ ಅತ್ಯಂತ ವರ್ಣಮಯವಾಗಿ Appu ಭಾವಚಿತ್ರ ಮೂಡಿ ಬಂದಿದೆ. ರಂಗೋಲಿಯಲ್ಲಿ ಈ ಒಂದು ಭಾವಚಿತ್ರವನ್ನ ಮೂಡಿಸಲಾಗಿದೆ. ಒಟ್ಟು 130 ಅಡಿ ಉದ್ದ, 60 ಅಡಿ ಅಗಲದ ಈ ಒಂದು Appu ಭಾವಚಿತ್ರ ಏನಿದೆ, ರಾಜಕುಮಾರ ಸಿನಿಮಾದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಸಿಗ್ನೇಚರ್ ಫೋಸ್ ಅಂತಾನೆ ಹೇಳ್ಬೋದು. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹೆಗಲ ಮೇಲೆ ಪಾರಿವಾಳ ಏನು ಕುಳಿತಿದೆ, ಆ ಒಂದು ಚಿತ್ರವನ್ನ ಕಲಾವಿದರು ಬಿಡಿಸಿದ್ದಾರೆ. ಸತತ 6 ಗಂಟೆಗಳ ಕಾಲ ಈ ಒಂದು ವರ್ಣಮಯವಾದಂತಹ ಚಿತ್ರವನ್ನು ಬಿಡಿಸಿಕೊಳ್ಳಲಿಕ್ಕೆ ತೆಗೆದುಕೊಂಡಿದ್ದಾರೆ. ಅಂದ್ರೆ ಕಲಾವಿದರು ಎಲ್ಲ ಕಡೆ ಹುಟ್ಟುಹಬ್ಬವನ್ನ ಎಲ್ಲರೂ ಸಹ ಆಚರಿಸ್ತಾ ಇದ್ದಾರೆ. ಕಲಾವಿದರಾಗಿ ನಮ್ಮ ಒಂದು ಆ ಕಲೆ ಏನಿದೆ ಅದರ ಮುಖಾಂತರವಾಗಿ ಪುನೀತ್ ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ವಿಶೇಷವಾಗಿ ಕೋರಬೇಕು ಅಂತೇಳಿ ಈ ರೀತಿಯಾದಂಥ ಭಾವಚಿತ್ರವನ್ನ ಅರಮನೆಯ ಮುಂಭಾಗದಲ್ಲೇ ಮೂಡಿಸಿರುವಂಥದ್ದು. ಇವತ್ತು ಹುಟ್ಟುಹಬ್ಬ ಹಿನ್ನೆಲೆಯಲ್ಲಿ ಈ ಒಂದು ಅರಮನೆಯ ಮುಂಭಾಗದಲ್ಲಿ ಮೂಡಿ ಬಂದಿರುವಂತಹ ಈ ಭಾವಚಿತ್ರವನ್ನು ನೋಡಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಆಗಮಿಸ್ತಾ ಇದ್ದಾರೆ. Appu ಅಜರಾಮರ, ಯಾಕಂದ್ರೆ Appu ಸಾವನ್ನಪ್ಪಿರ್ಬೋದು, ಆದರೆ ಅವರ ಚಿಂತನೆಗಳು, ಅವರ ಗುಣ, ಅವರ ಆ ಒಂದು ವಿಚಾರಧಾರೆಗಳೆಂದರೆ ಅವೆಲ್ಲವೂ ಸಹ ನಮ್ಮ ಜೊತೆಯಲ್ಲೇ ಇದೆ, ಸದಾಕಾಲ ನಮ್ಮ ಜೊತೆ ಇರ್ತದೆ ಅಂತೇಳಿ ಅವರನ್ನು ನೆನೆಸ್ಕೊಳ್ಳಿಕ್ಕೋಸ್ಕರ ವಿಶೇಷವಾಗಿ ಈ ಒಂದು ಭಾವಚಿತ್ರವನ್ನು ರಂಗೋಲಿಯಲ್ಲಿ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಮೇಲ್ಭಾಗದಲ್ಲಿ ಅಂದರೆ ನಮ್ಮ ಕರ್ನಾಟಕದ ಬಾವುಟದ ಹಳದಿ ಕೆಂಪು ಬಣ್ಣವನ್ನು ಬಳಸ್ಕೊಂಡು ಮತ್ತು ರಂಗೋಲಿ ಮತ್ತು ಆ ಒಂದು ಕಪ್ಪು ಬಣ್ಣ ಇವೆಲ್ಲವನ್ನು ಸಹ ಬಳಸಿ ಆಕರ್ಷಕವಾಗಿ ಈ ಒಂದು ಭಾವಚಿತ್ರವನ್ನು ಮೂಡಿಸಲಾಗಿದೆ. ಬೆಳಗಿನಿಂದಲೂ ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಸೆಲ್ಫಿಯನ್ನು ಕ್ಲಿಕ್ಕಿಸಿಕೊಳ್ಳುವಂಥದ್ದು ಮತ್ತು ತಮ್ಮ ಹುಟ್ಟುಹಬ್ಬದ ಶುಭಾಶಯವನ್ನು ಇಲ್ಲಿ ಕೋರುವಂಥದ್ದು ಇವೆಲ್ಲವನ್ನು ಮಾಡುವಂಥ ಕೆಲಸವನ್ನು ಮಾಡಿದರೆ ವಿಶೇಷವಾಗಿ ತಯಾರಾದಂತಹ ಈ ಒಂದು ಭಾವಚಿತ್ರವನ್ನು ಮೂಡಿಸಿರುವಂತಹ ಕಲಾವಿದ ಆದಿತ್ಯ ನಮ್ಮ ಜೊತೆಗಿದ್ದಾರೆ. ಆದಿತ್ಯ ಅವರ ಎಲ್ಲ ಕಡೆ ಇವತ್ತು Appu ಹುಟ್ಟುಹಬ್ಬ ಆಚರಿಸಲಾಗ್ತದೆ. ತಾವು ವಿಶೇಷವಾಗಿ ಚಿತ್ರದ ಮುಖಾಂತರವಾಗಿ, ಯಾಕಂದ್ರೆ ಅದೊಂದು ಸಿಗ್ನೇಚರ್ ಪೋಸ್ ಅದು ರಾಜ್ಕುಮಾರ್, ಅದು ಎಷ್ಟು ಸಮಯವನ್ನು ತೆಗೆದುಕೊಂಡ್ರೆ ಏನೆಲ್ಲ ಆಯಿತು ಅಂತ?
ಇದನ್ನು ನಾವು ರಚಿಸಬೇಕಾದ್ರೆ ಬೆಳಗ್ಗೆ ಸುಮಾರು 3:30ರಲ್ಲಿ ಸ್ಟಾರ್ಟ್ ಮಾಡಿ ಮತ್ತು ಬೆಳಗ್ಗೆ 9 ಗಂಟೆಗೆ ನಾವು ಕ್ಲಿಯರ್ ಮಾಡಿದ್ದೀವಿ. ಅಂದರೆ 6 ಅವರ್ಸ್ ತಗೊಂಡು ನಾವು ಇದನ್ನು ಒಂದು ಗಿನ್ನಿಸ್ ರೆಕಾರ್ಡ್ ಆಗಬೇಕಾಗಿ ಒಂದು ಕ್ಲಿಯರ್ ಮಾಡಿದ್ದೀವಿ.
ಕಲಾವಿದರ ನಾಡು, ಕಲೆ ಸಂಸ್ಕೃತಿ ಪರಂಪರೆಗೆ ಹೆಸರಾಗಿರುವಂತಹ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಮಾತ್ರ ವಿಶೇಷವಾಗಿ ವಿಭಿನ್ನವಾಗಿ ಎಲ್ಲರ ಕಣ್ಮನ ಸೆಳೆಯುವಂತಹ ಈ ರೀತಿಯಾದಂತಹ ಭಾವಚಿತ್ರದ ಮುಖಾಂತರವಾಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಲಾಗಿದೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysuru.